ಹಲೋ ಕನ್ನಡಿಗ ಶರಣು ಶರಣಾರ್ಥಿ, DR tech fitter bro YouTube ಚಾನಲ್ಗೆ ಸ್ವಾಗತ. ಇವತ್ತು ನಮ್ಮ ಜಾಬ್ ಸರ್ಚಿನಲ್ಲಿ ಭಾರತೀಯ ವಾಯುಪಡೆಯ ಅಗ್ನಿವೀರರ ಹೊಸ ನೇಮಕಾತಿ ಅಧಿಸೂಚನೆ ವಿವಿಧ ಹುದ್ದೆಗಳಿಗೆ ಅರ್ಜಿ ಆಹ್ವಾನಿಸಿದೆ. ಫುಲ್ ನೋಟಿಫಿಕೇಶನ್ ನೋಡೋಣ ಬನ್ನಿ. ನಮ್ಮ ಯೂಟ್ಯೂಬ್ ಚಾನಲ್ಗೆ ಮೊದಲ ಬಾರಿ ಭೇಟಿ ನೀಡಿದ್ದರೆ ಲೈಕು, ಶೇರು ಮತ್ತು ಸಬ್ಸ್ಕ್ರೈಬ್, ಅದರ ಜೊತೆಗೆ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನು ಮರೆಯಬೇಡಿ. ಈ ಹೊಸ ನೋಟಿಫಿಕೇಷನಲ್ಲಿ ತಾವುಗಳು ಗಮನಿಸಬಹುದು, 12ನೇ ತರಗತಿ DIPLOMA ಪಾಸಾಗಿರಬೇಕು, ಪುರುಷ ಮತ್ತು ಮಹಿಳೆಯರಿಗೆ ಇರ್ತಕ್ಕಂಥದ್ದು. ಸಂಬಳ ಇಲ್ಲಿ 30,000 ರೂಪಾಯಿ ಇರ್ತದೆ. ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಅದರ ಜೊತೆಗೆ DR tech fitter bro YouTube channel latest ಅಪ್ಡೇಟಿಗಾಗಿ subscribe ಮಾಡೋದನ್ನು ಮರೆಯಬೇಡಿ. Indian Air Force IAF recruitment 2024 ಅರ್ಹತೆ ಹೊಂದಿರುವ ಅಭ್ಯರ್ಥಿಗಳು ಅಧಿಕೃತ ವೆಬ್ಸೈಟ್ಗೆ ಭೇಟಿ ನೀಡುವ ಮೂಲಕ ಈ ಹುದ್ದೆಗೆ ಅರ್ಜಿ ಸಲ್ಲಿಸಬಹುದು. ಅಭ್ಯರ್ಥಿಗಳು ಹೇಗೆ ಆಯ್ಕೆ ಮಾಡಲಾಗುತ್ತದೆ ಮತ್ತು ವಯಸ್ಸಿನ ಅವಶ್ಯಕತೆಗಳೇನು, ಶೈಕ್ಷಣಿಕ ಅರ್ಹತೆಗಳು ಮತ್ತು ಅರ್ಜಿಯ ಶುಲ್ಕ ಮತ್ತು ಇನ್ನಿತರ ವಿವರಗಳನ್ನು ನಾನು ಈ ಫುಲ್ ನೋಟಿಫಿಕೇಶನ್ ನಿಮಗೆ ವಿವರಣೆಯನ್ನು ಕೊಡ್ತಾ ಇರ್ತೀನಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇಲಾಖೆಯ ಹೆಸರು ಇಂಡಿಯನ್ ಏರ್ ಫೋರ್ಸ್ IAF. ಹುದ್ದೆಗಳ ಸಂಖ್ಯೆ ನಿರ್ದಿಷ್ಟ ಗಳಿಸಿಲ್ಲ ಸ್ನೇಹಿತರೆ. ಇಲ್ಲಿ ಎಷ್ಟು ಒಂದು ಪೋಸ್ಟ್ ಇದೆ ಅಂತ ಟೋಟಲ್ ಪೋಸ್ಟನ್ನು ಇಲ್ಲಿ ಮೆನ್ಷನ್ ಮಾಡಿಲ್ಲ ನೋಟಿಫಿಕೇಶನಲ್ಲಿ. ಅದರ ಜೊತೆಗೆ ಹುದ್ದೆಯ ಹೆಸರಪ್ಪ ಅಂತ ಹೇಳಿದ್ರೆ ತಾವುಗಳು ಇಲ್ಲಿ ಗಮನಿಸಿದ ಹಾಗೆ ಅಗ್ನಿವೀರರು, ಏನು ಅಗ್ನಿಪತ್ತು ಅಗ್ನಿವೀರರೇನಿದ್ದಾರೆ ಈ ಒಂದು ಇಂಡಿಯನ್ ಏರ್ ಫೋರ್ಸ್ನಲ್ಲಿ ಅಗ್ನಿವೀರರ ಒಂದು ಉದ್ಯೋಗ ಜಾಬ್ ರಿಕ್ವೈರ್ಮೆಂಟನ್ನು ಕಾಲ್ಫಾರ್ಮ್ ಮಾಡಿದ್ದಾರೆ. ಉದ್ಯೋಗ ಸ್ಥಳ ಭಾರತಾದ್ಯಂತ ಇರ್ತದೆ. ಅಪ್ಲಿಕೇಶನ್ ಹೇಗಪ್ಪ ಅಂತ ಹೇಳಿದ್ರೆ ಆನ್ಲೈನ್ ಮುಖಾಂತರ ತಮ್ಮ ಅಪ್ಲಿಕೇಶನನ್ನು ಸಬ್ಮಿಟ್ ಮಾಡಬೇಕಾಗುತ್ತೆ. ಅದರ ಜೊತೆಗೆ ಸಂಬಳದ ವಿವರ, ಇಂಡಿಯನ್ ಏರ್ ಫೋರ್ಸ್ IAF ಅಧಿಕೃತ ಅಧಿಸೂಚನೆ ಪ್ರಕಾರ ಆಯ್ಕೆಯಾದ ಅಭ್ಯರ್ಥಿಗಳಿಗೆ ಪ್ರತಿ ತಿಂಗಳು 30,000 ರೂಪಾಯಿಂದ 40,000 ರೂಪಾಯಿ ಸಂಬಳನ ನೀಡಲಾಗುವುದು. ಅಂದರೆ ಇಲ್ಲಿ ಏನು ಅಗ್ನಿವೀರರೇನಿದ್ದಾರೆ ಇದಕ್ಕೆ ಒಂದು first year, second year, third year ಅಂತ ಇರ್ತದೆ. ಸೊ ಇಲ್ಲಿ ಫಸ್ಟ್ ಇಯರ್ಗೆ ನಿಮಗೆ 30 ಇರ್ತದೆ, ಸೆಕೆಂಡ್ ಇಯರ್ಗೆ 35 ಮತ್ತು ಥರ್ಡ್ ಇಯರ್ಗೆ ಇಲ್ಲಿ 40,000 ಸ್ಯಾಲ್ರಿ ಇರ್ತದೆ. ಅದರ ಜೊತೆಗೆ ವಯೋಮಿತಿ ನೋಡಿ, ಭಾರತೀಯ ವಾಯುಪಡೆಯ ನೇಮಕಾತಿ ಅಧಿಸೂಚನೆ ಪ್ರಕಾರ ಅಭ್ಯರ್ಥಿಯ ಗರಿಷ್ಠ ವಯಸ್ಸು ಎಷ್ಟಿರಬೇಕಪ್ಪ ಅಂದರೆ 21 ವರ್ಷ. ಅರ್ಜಿಯ ಶುಲ್ಕ, ಈ ಒಂದು ಅಪ್ಲಿಕೇಶನ್ ಹಾಕಬೇಕಾದ್ರೆ ಅರ್ಜಿಯ ಶುಲ್ಕ ಎಷ್ಟಿರಬೇಕಪ್ಪ ಅಂತಂದರೆ ಎಲ್ಲ ಅಭ್ಯರ್ಥಿಗಳಿಗೆ 550 ರೂಪಾಯಿ ಇಲ್ಲಿ DDಯನ್ನು ಅರ್ಜಿಯ ಶುಲ್ಕವನ್ನು ನಿಗದಿಪಡಿಸಲಾಗಿದೆ. ಪಾವತಿ ವಿಧಾನ ಅಂದರೆ ಇದನ್ನು DD 550 ರೂಪಾಯಿ ಹೇಗೆ ಪಾವತಿಸಬೇಕಪ್ಪ ಅಂತ ಹೇಳಿದ್ರೆ ಆನ್ಲೈನ್ ಮುಖಾಂತರ ಈ 550 ರೂಪಾಯಿ DDಯನ್ನು ಹಾಕಬೇಕಾಗತ್ತೆ. ಶೈಕ್ಷಣಿಕ ಅರ್ಹತೆ ಏನು, IAF ಅಧಿಕೃತ ಅಧಿಸೂಚನೆ ಪ್ರಕಾರ ಅಭ್ಯರ್ಥಿಯು 12th pass ಆಗಿರಬೇಕಾಗುತ್ತೆ. SC, IT, electrical, electronics ಮತ್ತು ಇನ್ಸ್ಟ್ರುಮೇಷನ್ ಇಂಜಿನಿಯರಿಂಗಲ್ಲಿ DIPLOMA ಪದವಿಯನ್ನು ಪೂರ್ಣಗೊಂಡಿರಬೇಕು. ಅಂದರೆ DIPLOMA ಹೋಲ್ಡರ್ಗೆ ಈ ಒಂದು ಕ್ವಾಲಿಫಿಕೇಶನ್ ಇದ್ದರೂ ಈ ಒಂದು ಅಪ್ಲಿಕೇಶನ್ ಅನ್ನು ಹಾಕಬೇಕಾಗತ್ತೆ. ಆಯ್ಕೆಯ ವಿಧಾನ ಹೇಗೆ ಮಾಡಲಾಗುವುದು ಅಂದರೆ ಸೆಲೆಕ್ಷನ್ ಪ್ರೊಸೆಸ್ ಅನ್ನು ಹೇಗೆ ಮಾಡ್ತಾರಪ್ಪ ಅಂತ ಹೇಳಿದ್ರೆ ಲಿಖಿತ ಪರೀಕ್ಷೆ ಇರ್ತದೆ, ನಿಮಗೆ ರಿಟರ್ನ್ ಟೆಸ್ಟ್ ಇರ್ತದೆ. ಸ್ನೇಹಿತರೆ, ಇದು ರಿಟರ್ನ್ ಟೆಸ್ಟ್ ಅನ್ನೋದು ನಿಮಗೆ ಆಲ್ಮೋಸ್ಟ್ ಈಗ ಇರ್ತಕ್ಕಂಥದ್ದು CBT written test ಇರ್ತದೆ, ನಿಮಗೆ ಕಂಪ್ಯೂಟರ್ ಬೇಸ್ಡ್ ರಿಟರ್ನ್ ಟೆಸ್ಟ್ ಇರ್ತದೆ. ದೈಹಿಕ ಸಾಮರ್ಥ್ಯ ಪರೀಕ್ಷೆ ಇರ್ತದೆ. ಓಕೆ, ಅದರ ಜೊತೆಗೆ ಡಾಕ್ಯುಮೆಂಟ್ ಪರಿಶೀಲನೆ ಮತ್ತು ವೈದ್ಯಕೀಯ ಪರೀಕ್ಷೆ. ಸ್ನೇಹಿತರೆ, ಇದು ಇಂಡಿಯನ್ ಏರ್ ಫೋರ್ಸ್ ಆಗಿರೋದ್ರಿಂದ ಇಲ್ಲಿ ಏನಪ್ಪ ಅಂದರೆ ದೈಹಿಕ ಸಾಮರ್ಥ್ಯ ಇಲ್ಲಿ ಇರಲೇಬೇಕಾಗುತ್ತೆ. ಇದ್ರ ಜೊತೆಗೆ ನಿಮ್ಮದು ಡಾಕ್ಯುಮೆಂಟ್ ವೆರಿಫಿಕೇಷನ್ ಮತ್ತು ವೈದ್ಯಕೀಯ ಪರೀಕ್ಷೆ. ಇಲ್ಲಿ ಇನ್ನು ಪ್ರಮುಖ ದಿನಾಂಕಗಳು: ಆನ್ಲೈನ್ ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ 8 ಜುಲೈ 2024 ಇದು ಪ್ರಾರಂಭ ದಿನಾಂಕವಾಗಿದ್ದು, ಆನ್ಲೈನ್ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 4 ಆಗಸ್ಟ್ 2024ಗೆ ಇದು ಲಾಸ್ಟ್ ಡೇಟ್ ಆಗಿರ್ತದೆ. ಮತ್ತು ಆನ್ಲೈನ್ ಪರೀಕ್ಷೆ ದಿನಾಂಕ ಅಂದರೆ ಇಲ್ಲಿ ತಾವುಗಳು ಗಮನಿಸಬಹುದು, ಇಲ್ಲಿ ಯಾವ ಒಂದು ತಿಂಗಳಲ್ಲಿ ಎಕ್ಸಾಮ್ ಕೂಡ ನಡೆಸ್ತಾರೆ ಎಂಬುದನ್ನು ಕೊಟ್ಟಿದ್ದಾರೆ. 18 ಅಕ್ಟೋಬರ್ 2024ಗೆ ಎಕ್ಸಾಮನ್ನು ನಡೆಸಲಾಗುತ್ತು. ಅದರ ಜೊತೆಗೆ ಅಭ್ಯರ್ಥಿಗಳ ಪಟ್ಟಿ ಪ್ರಕಟಿಸುವ ದಿನಾಂಕ ಅಂದರೆ ಏನು ಫೈನಲ್ ಆಗಿ ಏನು ಸೆಲೆಕ್ಷನ್ ಪ್ರೊಸೆಸ್ ಕೂಡ ಇಲ್ಲಿ ಏನು ಮಾಡ್ತಾರೆ, ಇದು ಬಂದ್ಬಿಟ್ಟು 30 ಮೇ 2025ಗೆ ಫೈನಲ್ ಲಿಸ್ಟನ್ನು ಇಲ್ಲಿ ಬಿಡುಗಡೆ ಮಾಡ್ತಾರೆ. ಅಧಿಕೃತ ಅಧಿಸೂಚನೆ ಏನು ಲಿಂಕ್ ಏನಿದೆ ಮತ್ತು ಆನ್ಲೈನ್ ಅರ್ಜಿ ಸಲ್ಲಿಸುವ ಲಿಂಕ್ ಏನಿದೆ, ನನ್ನ ಯೂಟ್ಯೂಬ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಈ ಲಿಂಕನ್ನು ಕೊಟ್ಟಿದ್ದೀನಿ. ನೀವು ಕೂಡ ಅಲ್ಲಿ ನೋಟಿಫಿಕೇಶನ್ ಬೇಕಾದರೂ ಕೂಡ ರೀಡ್ ಮಾಡ್ಬೋದು. ಅದರ ಜೊತೆಗೆ ಅಪ್ಲಿಕೇಶನ್ ಹಾಕುವ ಲಿಂಕನ್ನು ಕೊಟ್ಟಿದ್ದೀನಿ. ಆ ಲಿಂಕನ್ನು ಕ್ಲಿಕ್ ಮಾಡೋ ಮೂಲಕ ತಮ್ಮ ಅಪ್ಲಿಕೇಶನನ್ನು ಹಾಕಿ ಈ ಒಂದು ಉದ್ಯೋಗದ ಸದುಪಯೋಗವನ್ನು ಪಡ್ಕೊಳ್ಳಿ ಅಂತ. ಹೊಸ ವೀಕ್ಷಕರು ಆಗಿದ್ದರೆ ಲೈಕು, ಶೇರು ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಯಾಕೆಪ್ಪ ಅಂತ ಹೇಳಿದ್ರೆ ಡೈಲಿ ಲೇಟೆಸ್ಟ್ ಅಪ್ಡೇಟಿಗಾಗಿ ಯೂಟ್ಯೂಬ್ನ ಸಬ್ಸ್ಕ್ರೈಬ್ ಮಾಡಬೇಕಾಗತ್ತೆ. ಅದರ ಜೊತೆಗೆ ಜೈ ಹಿಂದ್, ಜೈ ಕರ್ನಾಟಕ.